ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರತಿದಿನ ಬೆಳಗ್ಗೆ 3 ತುಳಸಿ ಎಲೆ ತಿನ್ನೋದ್ರಿಂದ ಏನೆಲ್ಲ ಲಾಭಗಳಿವೆ ಎಂದು ತಿಳಿದುಕೊಳ್ಳೋಣ. ತುಳಸಿಯ ಎಲೆಯನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಹಲವಾರು ಪ್ರಯೋಜನಗಳಿವೆ ಎನ್ನುವುದನ್ನು ನಾವೆಲ್ಲ ತಿಳಿದಿದ್ದೇವೆ. ಇದು ಬರೀ ಧಾರ್ಮಿಕವಾಗಿ ಆರಾಧಿಸುವ ಸಸ್ಯ ಮಾತ್ರವಲ್ಲ, ಆಯುರ್ವೇದಿಕ್ ಗುಣಗಳನ್ನು ಹೊಂದಿರುವ ಗಿಡವೂ ಆಗಿದೆ. ಹಲವಾರು ಆಯುರ್ವೇದಿಕ್ ಮನೆಮದ್ದುಗಳಲ್ಲಿ ಇದನ್ನು ಔಷಧಿಯಾಗಿ ಬಳಸಲಾಗುತ್ತದೆ. ತುಳಸಿ ಎಲೆಯ ಸೇವನೆಯು ಬರೀ 40 ನಿಮಿಷಗಳಲ್ಲಿ ಕಾರ್ಟಿಸೋಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಎನ್ನುವ ವಿಚಾರ ಹರಡುತ್ತಿದೆ. ಇದು ನಿಜವೋ ಸುಳ್ಳೋ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕಾರ್ಟಿಸೋಲ್ ಎಂದರೇನು ಮತ್ತು ಅದು ಏಕೆ ಮುಖ್ಯ? ಕಾರ್ಟಿಸೋಲ್ ಅನ್ನು ಹೆಚ್ಚಾಗಿ ಒತ್ತಡದ ಹಾರ್ಮೋನ್ ಎಂದು ಕರೆಯಲಾಗುತ್ತದೆ. ಇದು ದೇಹವು ದೈಹಿಕ ಮತ್ತು ಭಾವನಾತ್ಮಕ ಎರಡೂ ಸವಾಲುಗಳಿಗೆ ಪ್ರತಿಕ್ರಿಯಿಸಲು ಸಹಾಯ ಮಾಡುತ್ತದೆ. ಆದರೆ ಕಾರ್ಟಿಸೋಲ್ ಹೆಚ್ಚು ಕಾಲ ಹೆಚ್ಚಾದಾಗ ಅದು ಕಿರಿಕಿರಿ, ನಿದ್ರೆಯ ಸಮಸ್ಯೆಗಳು, ಆಯಾಸಕ್ಕೆ ಕಾರಣವಾಗಬಹುದು ಮತ್ತು ಸ್ಮರಣಾಶಕ್ತಿ ಮತ್ತು ರೋಗನಿರೋಧಕ ಶಕ್ತಿಯ ಮೇಲೂ ಪರಿಣಾಮ ಬೀರುತ್ತದೆ. ಒತ್ತಡದ ಮೇಲೆ ಅದರ ಪರಿಣಾಮಗಳ ಬಗ್ಗೆ ಆಧುನಿಕ ವಿಜ್ಞಾನ ಏನು ಹೇಳುತ್ತದೆ? ತುಳಸಿಯು 40 ನಿಮಿಷಗಳಲ್ಲಿ ಕಾರ್ಟಿಸೋಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಎಂಬ ವದಂತಿಯು ಬಹುಶಃ ಕ್ಲಿನಿಕಲ್ ಸಂಶೋಧನೆಯ ವ್ಯಾಖ್ಯಾನಗಳಿಂದ ಬಂದಿದೆ. ಯಾದೃಚ್ಛಿಕ, ಡಬಲ್ ಬ್ಲೈಂಡ್, ಪ್ಲಾಸಿಬೊ ನಿಯಂತ್ರಿತ ಪ್ರಯೋಗ ಓಸಿಮಮ್ ಟೆನುಯಿಫ್ಲೋರಮ್ ಸಾರದ ಪರಿಣಾಮಗಳನ್ನು ಅಧ್ಯಯನ ಮಾಡಿದೆ. ಈ ಅಧ್ಯಯನದಲ್ಲಿ ಭಾಗವಹಿಸಿದವರು 8 ವಾರಗಳಲ್ಲಿ ಒತ್ತಡದ ಮಟ್ಟಗಳು ಕಡಿಮೆಯಾಗುವುದು, ಉತ್ತಮ ನಿದ್ರೆ ಮತ್ತು ಕೂದಲು ಮತ್ತು ಲಾಲಾರಸದಲ್ಲಿ ಕಾರ್ಟಿಸೋಲ್ ಮಟ್ಟ ಕಡಿಮೆಯಾಗುವುದನ್ನು ವರದಿ ಮಾಡಲಾಗಿದೆ. 40 ನಿಮಿಷಗಳಲ್ಲಿ ಕಾರ್ಟಿಸೋಲ್ ಮಟ್ಟ ಕಡಿಮೆ ಮಾಡೋದಿಲ್ಲ. ಅಧ್ಯಯನದಲ್ಲಿ ಬಳಸಲಾದ ಮ್ಯಾಸ್ಟ್ರಿಚ್ ತೀವ್ರ ಒತ್ತಡ ಪರೀಕ್ಷೆಯು ತುಳಸಿ ಸಾರವನ್ನು ತೆಗೆದುಕೊಳ್ಳುವವರು ಬಫರ್ಡ್ ಒತ್ತಡದ ಪ್ರತಿಕ್ರಿಯೆಯನ್ನು ಹೊಂದಿದ್ದಾರೆಂದು ತೋರಿಸುತ್ತದೆ. ಈ ಸಣ್ಣ ವಿಂಡೋದಲ್ಲಿ ಲಾಲಾರಸದ ಕಾರ್ಟಿಸೋಲ್ ಮಟ್ಟಗಳು ಗಮನಾರ್ಹವಾಗಿ ಕುಸಿದವು. ಇದು ಹಸಿ ಎಲೆಗಳನ್ನು ತಿನ್ನುವುದರಿಂದ 40 ನಿಮಿಷಗಳ ಪರಿಣಾಮವನ್ನು ನೇರವಾಗಿ ಸಾಬೀತುಪಡಿಸುವುದಿಲ್ಲ, ಆದರೆ ತುಳಸಿಯು ಒತ್ತಡ ಜೀವಶಾಸ್ತ್ರದ ಮೇಲೆ ವೇಗವಾಗಿ ಕಾರ್ಯನಿರ್ವಹಿಸುವ ಪ್ರಭಾವವನ್ನು ಬೀರುತ್ತದೆ ಎಂದು ಸೂಚಿಸುತ್ತದೆ.
ಮೂರು ತುಳಸಿ ಎಲೆಯನ್ನು ತಿನ್ನುವುದು. ಅಧ್ಯಯನವು ಪ್ರಮಾಣೀಕೃತ ಸಾರವನ್ನು ಬಳಸದಿದ್ದರೂ, ಪ್ರತಿದಿನ ಬೆಳಗ್ಗೆ ಮೂರು ತಾಜಾ ತುಳಸಿ ಎಲೆಗಳನ್ನು ಅಗಿಯುವುದರಿಂದ ಒಮ್ಮೆಗೆ ಪ್ರಯೋಜನ ಪಡೆಯದಿದ್ದರೂ ಕಾಲಾನಂತರದಲ್ಲಿ ಇದೇ ರೀತಿಯ ಪ್ರಯೋಜನಗಳನ್ನು ಪಡೆಯಬಹುದು. ತುಳಸಿಯು ದೇಹವು ಒತ್ತಡಕ್ಕೆ ಹೊಂದಿಕೊಳ್ಳಲು ಸಹಾಯ ಮಾಡುವ ನೈಸರ್ಗಿಕ ಪದಾರ್ಥಗಳಾದ ಅಡಾಪ್ಟೋಜೆನ್ ಗಳನ್ನು ಹೊಂದಿರುತ್ತದೆ. ಈ ಸಂಯುಕ್ತಗಳು ಬಾಯಿ ಮತ್ತು ಹೊಟ್ಟೆಯಲ್ಲಿರುವ ಲೋಳೆಯ ಪೊರೆಗಳ ಮೂಲಕ ತ್ವರಿತವಾಗಿ ಹೀರಲ್ಪಡುತ್ತವೆ. ಕೇವಲ ಒಂದು ಗಿಡಮೂಲಿಕೆಯಲ್ಲ, ನರಮಂಡಲದ ಒಡನಾಡಿ. ತುಳಸಿಯ ಪರಿಣಾಮವು ಕಾರ್ಟಿಸೋಲ್ ಅನ್ನು ಮೀರಿದೆ. ಅಧ್ಯಯನದಲ್ಲಿ ಭಾಗವಹಿಸುವವರು ಸಹ ತೋರಿಸಿದರು. ತೀವ್ರ ಒತ್ತಡದ ಗುರುತು ಕಡಿಮೆ ಲಾಲಾರಸದ ಅಮೈಲೇಸ್, ಸಿಸ್ಟೊಲಿಕ್ ಮತ್ತು ಡಯಾಸ್ಟೊಲಿಕ್ ಎರಡೂ ಕಡಿಮೆಯಾದ ರಕ್ತದೊತ್ತಡ, ವ್ಯಕ್ತಿನಿಷ್ಠ ಮನಸ್ಥಿತಿ ಮತ್ತು ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸಲಾಗುತ್ತದೆ. ತುಳಸಿಯು ಬಹು ಹಂತಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ನರಮಂಡಲವನ್ನು ಶಾಂತಗೊಳಿಸುತ್ತದೆ, ಮಾನಸಿಕ ಸ್ಪಷ್ಟತೆಯನ್ನು ಸುಧಾರಿಸುತ್ತದೆ ಮತ್ತು ವಿಶ್ರಾಂತಿ ನಿದ್ರೆಯನ್ನು ಬೆಂಬಲಿಸುತ್ತದೆ. ಯಾವುದೇ ಪ್ರಮುಖ ಅಡ್ಡಪರಿಣಾಮಗಳನ್ನು ಹೊಂದಿಲ್ಲ. ಎಲೆ ಚಿಕ್ಕದಾಗಿರಬಹುದು, ಆದರೆ ಅದರ ವ್ಯಾಪ್ತಿಯು ವಿಶಾಲವಾಗಿದೆ. ಏನನ್ನು ನಂಬಬಹುದು? ಮೂರು ತುಳಸಿ ಎಲೆಗಳನ್ನು ಅಗಿಯುವುದು ಎಲ್ಲವನ್ನೂ ಗುಣಪಡಿಸುವ ಅಥವಾ ತ್ವರಿತ ಪರಿಹಾರದ ಪವಾಡವಲ್ಲದಿದ್ದರೂ, ಅದು ದೇಹವನ್ನು ನಿಧಾನವಾಗಿ ಶಾಂತಗೊಳಿಸಲು ಪ್ರಾರಂಭಿಸಬಹುದು ಎಂಬ ಕಲ್ಪನೆಯಲ್ಲಿ ಸ್ವಲ್ಪ ಸತ್ಯವಿದೆ. 40 ನಿಮಿಷಗಳಲ್ಲಿ ಕಾರ್ಟಿಸೋಲ್ ಮಟ್ಟ ಕಡಿಮೆ ಮಾಡುತ್ತದೆ ಎಂಬುದಕ್ಕೆ ಯಾವುದೇ ಆಧಾರವಿಲ್ಲ. ಇದು ಕ್ಲಿನಿಕಲ್ ಪ್ರಯೋಗಗಳಲ್ಲಿ ಕಂಡುಬರುವ ಆರಂಭಿಕ ಜೈವಿಕ ಬದಲಾವಣೆಗಳಿಂದ ಬೆಂಬಲಿತವಾಗಿದೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಮಾಹಿತಿಗಾಗಿ ಚಾನಲನ್ನು ವಾಚ್ ಮಾಡಿ. Thank you.